ില്ല തായിൂ തേ നന്ന ചോണ്ടെ ಕೆಲಸ ಆದವು ಅದನ್ನೆಲ್ಲ ಬಿಟ್ಟು ನಡ್ರಸ್ತ ಮೇಲೆ ಹಾಡು ಕೊಡ್ತಾ ಶುರು ಮಾಡಿದರೆ ಮಾರಗೆಡಿ ವೈದು ಏನಾ ಯಾಕಾ ಚಂದ್ರ ಮರ್ಯಾದಿ ಕೊಟ್ಟು ಮಾತಾಡು ನಾನು ನಿನ್ನ ಡಂಗ ಇದು ಅಲ್ಲ ಗಂಡ ತಂಡಿಗೆ ಏನಂತೀನಿ ನನಗೆ ಗೊತ್ತಾ ಹೌದಪ್ಪ ನನ್ನ ಗಂಡ ಅಲ್ಲೋ ಅಪ್ಪ ಗುಡುಗುಡು ಗುಂಡ ನನ್ನ ಕರ್ಮಕ್ಕ ನನ್ನ ಗಂಡ ಅಪಮಾನ ಸೈಸಲಾರದಂತ ಅಪಮಾನ

ಗಾಡಿಯಿಂದೆ ಹೋದ್ರೆ ಧೂಳು ಹುಡುಗಿಯರಿಂದೆ ಹೋದ್ರೆ ಗೋಳು ಓ ಪಾ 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 ಪಾಪ ಭಾರಿ ತುಳ್ಕೊಂಡು ಬಿಡಗೊಂಡ ಅಮ್ಮ ಯಾವಾಗ ಹಂಗ ಗೆಳತಿ

ಇಟ್ಟುಕ ಮುಗಿತನ ನಮ್ಮ ಗಂಡ ಸುರಿದು ನಮ್ಮದಟ್ಟ ನೋಡಪ್ಪ ಜಾಸ್ತಿ ಹೋಗಂಗಿಲ್ಲ ಅದಕ್ಕೆ ನಮ್ಮ ಸುಂದರವಾದ ಗಂಡು ಮಕ್ಕಳು ಯಾಕೆ ಸ್ವರ್ಗ ಕತ್ತಾರ ಅಂತ ವಿಚಾರ ಮಾಡಾಕತ್ತಿ ನಾ ಇವ್ರು ಈ ನಮನಿ ಮಾಡಿಬಿಡ್ತಾರ ನಾವು ಸಿತ್ತಿ ಮಳೆ ನಾಯಿ ಮಾಡ್ದಂಗೆ ಮಾಡ್ಕೋತ ಹೊಂಟಿ ಬಿಡ್ತೀವಿ ಹಿಂಗಾದ್ರ ನಮ್ಮ ದೇಶದ ಗತಿ ಏನಪ್ಪಾ ಶಿವ ತಂದ ತನಗಿಲ್ಲಿ ನೆಲೆ ಇಲ್ಲ ದೇಶದ ಬಗ್ಗೆ ವಿಚಾರ ಮಾಡಕತ್ತ ಏ ವಿಚಾರ ಮಾಡಬೇಕು ಪ್ರತಿಯೊಬ್ರ ತಲೆ ಮೇಲೂ ಸರ್ಕಾರದ ಸಾಲ ಐತಂದ ಮ್ಯಾಲೆ ವಿಚಾರ ಮಾಡ್ಬೇಕ್ ಅಯ್ಯವ ಮಾಡದ್ರಿಂದ ಆಗೋದೇನ ಹೋಗದೇನ ಅಲ್ಲೇ ನಾವ್ ಮಾಡಿದ್ರ ಬೆಕ್ಕದ್ ಮಾಡ್ತೀವಿ ನಾವು ಅಲ್ಲ ಆ ನೀವ ಮಾಡಿದ್ರ ಏನಾಗಂಗಿಲ್ಲಪ್ಪಾ ನಾವ್ ಮನಸ್ ಮಾಡಿದ್ರ ಬೆಕ್ಕಾದ್ ಬೆಕ್ಕಾದ್ ಮಾಡ್ತೇವೆ ಮಾಡ್ತಿರಲ್ಲಪ್ಪ ಯಪ್ಪಾ ಆಡ್ತೀವಲ್ಲಪ್ಪ ಗಂಡ್ ಮಕ್ಳಿಗ್ ಗಂಡ ಮಕ್ಕಳಿಗ್ ಜಗಳ ಹಚ್ಚಿ ಮೋಜ ನೋಡ್ಕೊತ ಕುಂದಿರ್ತೀವಿ ನಾವ್ ಹಂಗ ಜಗಳ ಹಚ್ಚಿದ್ರ ನೀವ ಯಾಕ್ ಜಗಳ ಆಡ್ತೀರೋ ನಮ್ದು ತಿಂಡಿ ನೀ ಮುಂದೆ ದೊಡ್ಡವರ ಆಗಬಕಲ್ಲ ನಾವು ಹೌದಾ ಹೌದು ಏನಾಗಿದ್ರು ಏನು ನಡೆಯಂಗಿಲ್ಲ ತಮ್ಮ ನಿಮ್ದು ಗೊತ್ತೈತಿಲ್ಲ ಸುತಿ ನಮ್ಮ ಸಂಧಿ ಮನೆ ಗಂಗ ಮಕ್ಕದಳಲ್ಲ ಅಕಿ ಅದ್ದಕ್ಕಿಣಿ ಆಗೇಳಾ ಏನ ಅದ್ದಕ್ಕಿಣಿ ಅಡಕ ನೀಮವರ ನಿನ್ನ ಹುಚನನ ಮಕ್ಕಳು ಅನ್ನೋದು ನಾನು ಅದು ಅದ್ದಕ್ಕಿಣಿ ಅಲ್ಲಲೇ ಅದ್ದಕ್ಷಿಣಿ ಅನ್ನಲ್ಲೇ ನಾನು ಹಾಗಾ ಅಂದ್ರ ನೇಳಲೇ

ಕುಸ್ತಿಕರೇಕಲ ನೀರದ ಗಾಡಿ ಇರಮಿ ಬರೀ ತೋರ್ಸಿದ್ರೆ ಸಾಯ್ತೀನಿ ನೀನು ಸುಮ್ಮ ಹೋಗು ಇವತ್ತೆಲ್ಲ ದಾರಿ ತಪ್ಪಿ ಹಂಗಿಂಗ್ ಮಾಡಿ ಬಂದೀನಿ ಸುಮ್ಮ ಗುಂಡ್ಯಾ

ಸುಮ್ಮ ಹೋಗ ಬೇಡ ಸುಮ್ಮ ನಾಷ್ಟ ತಂದಿರ್ತರೆ ಹೋಗಿ ತಿನ್ ಮಕ ಹೋಗೋ ನೋಡಿ நானಾ ಮರ್ಯಾದೆ ಕೆಳ್ಕೋಬೇಡ ಗುಂಡ್ಯಾ ನನ್ನ ತಲೆ ಸರಿ ಇಲ್ಲ ಮೊದ್ಲ ನೋರ್ತಿ ನಿಂದ ತಿಂಡಿನ ಬಾಳಗೆತೆ ಲೈ ನೀ ಪಕ್ಕ ಗಂಡಸ ಆಗಿದ್ರು ಆಗಿದ್ರು ನಿಮ್ಮ ಅಪ್ಪನ ಮಗನ ನೀ ಆಗಿದ್ರು ಸೋರ್ಸಲೆ ನಾನು ಏ ಬಿರ್ಸಿಗೆ ಬಿತ್ತಪಾಯ ಆಗೇ ओली ಬಾ

ఆమ్ అదంగ <pronunciation> ಏನು ಹೋಗಳೆ ಪ್ರಾಣ ಗುಂಡ್ಯ ಇಲ್ಲೋಡ ನಡು ರಸ್ತೆ ಮೇಲೆ ತುಳು ಬಿಡ ಈ ನಮನಿ ಮಾತಾಡ್ತಿ ನೈ ಅದಕ್ಕ ತಡಿ ಹೊಚ್ಕೊಳ್ಳೋದ್ ಯಾರ ತಂದ್ರ ненавайदा मकोतर ने यार कुश्ती हिडी आंद्र मतेन अंतर द हारारतारे येन ले इन्न कुस्ती ने हिडिले आग्ले मालिक तेलले वत अदक कुस्ती ಅಂತಾರ Оле ನಮಗೇನು ಕೆಳಗೆ ಬಿದ್ರು ಅಟ್ಟ ಈ ಈ ಈ ಬಂತನ ಸೌಂಡ್ ಅದು ತಂಡ್ ಹತ್ತತಲ ಪಾಪ ಈ ಚಾರ್ ಜಗಕತಾವ್ ಹಾ ಸೋತವರಿಗೆ ಸಮಾಧಾನ ಕರಬಹುದು ಮಾನ ಆ ಬಾಳಕೇ ಎಲ್ಲ ನಂ ಪೈಟ್ ಐತಲದ ಅಂದ್ರೆ ಯಾರನ್ನೂ ಹೋಗೋದಿಲ್ಲ ಅಂದಂಗ ಅವರು ಏ ಹಂಗ ಸುಮ್ನ ಬಾಳೆ ತಗೊಂಡ್ ಬಂದ್ಬಿಟ್ಟದ ನಾವ್ ಹಗದಿನ್ ನೋಡ ಹಗದಿನ್ ನೋಡ ಅಂತ ಹೇಳಿ ನಿಂದು ತಿಂಡಿನ ಬಾಳಾಗತ್ತೆ ಅವನ ನಾನು ಎತ್ತ ಬಾರ್ದು ಏನ್ ಮಾಡತ್ತಿ ಅದಾ ನಿನ್ ಜೊತೆ ಕುಸ್ತಿ ಹಿಡಿಬೇಕಲ್ಲ ಕಚ್ಚಿ ಹಾಕಾಕವ್ವ ನೀ ಕಚ್ಚಿ ಹಾಕಿದ್ದಿ ನಮ್ಮ ಕಚ್ಚಿ ಸಡ್ಲಕ್ಕಾವ ನಾನು ಆನೆ ನಡೆ ಅಲ್ಲ ಮನ್ಯಾಗ ಬಂಟಿ ಬಿದ್ದಾವ ಹೊಕ್ಕೊಂಬ್ರಬೇಕು ನಡ್ಯ ಏ ನಿಮ್ಮ ಮೌನ ಏ ನಾ ತಾಳಿ ಕಟ್ಟಿದ ಗಂಡ ನಾ ಬರುದಿಲ್ಲ ಮನಿಗೆ ಮತ್ತಿನ್ನ ಎಲ್ ಹೋಗ ಮನಿ ಹಾಳಾಗಿ ಏ ಊರಾಗ ದೊಡ್ಡ ಆಸ್ತಿವಂತಿಲ್ಲ ನಾನು ಮನ್ಯಾಗ ಒಮ್ಮೆರ ಮಸೂಡಿ ನೋಡಿ ಏನು ಆಸ್ತಿ ಐತಂತ ಆಸ್ತಿ ಏನಾಯ್ತಲ್ಲ ನೀನ್ ಆಸ್ತಿ ಏ ಇಲ್ಲಿ ಇಲ್ಲಿ ರೋಡ್ ಐತಲ್ಲ ಇದು ಏ ಹಿಂಗ ಊರಿಗೆ ಹಾ ಮಮದಾಪುರಕ್ಕೆ ಹೋಗುತ್ತಲ್ಲ ಆ ಎರಡು ಕ್ರೋಡ ಹೊಲ ಅದಾವಲ್ಲ ಯಾರು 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 ಅವರು ನಮ್ಮ ಅಂದ್ರೆ ಮತ್ ಚಪ್ಪಲಿ ಬಡಿತಾರ ಅವರು ಈ ಬಲಕ್ ಹೊಲ ಅದಾವಲ್ಲ ಅವು ಯಾರು ಅವು ಯಾರು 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 ಅವರು ಅವು ಮತ್ ಅವು ಅವ್ರ ವಾದವು ಇವು ಇವ್ರ ವಾದವು ನಿಂದೇನೈತೆ ಪೋಗಳು ನಡಬರ್ರೆ ಕೈತಲ್ಲ ರೆಡಿ ಆಗೋ ರೋಡು ನಂದದು ಏನೆಲ್ಲ ಐತಿ ಮನೆ ಮುಂದೆ ತಿಪ್ಪೆ ಐತಿ ತಿಪ್ಪೆಗಳ ಕೋಳಿಗಳು ಮೇಯಕ್ಕೆ ಬರ್ತಾವ್ ಗೊಬ್ಬರ ಹಾಕ್ತಾವ್ ತಟ್ಟಿ ಇಡ್ತಾವ್ ಇನ್ನ ಏನ್ ಬೇಕು ನೀನು ಅಯ್ಯಪ್ಪ ನಿನ್ನ ಕರ್ಮಕ್ಕ ತಿಪ್ಪಿನ ಗತಿ ನಾನೇ ನಿಮ್ ಊರಿಗೆ ಬರಕಲ್ಲ ಯಾಕಂದ್ರೆ ನಮ್ಮ ಅವ್ವ ಅಪ್ಪಗೆ ನಾನು ಬೇಕೆ ಮಗಳು ಹೆಣ್ಣಂದ್ರು ನಾನ ಅವನವನು ಗಂಡ ಅಂದ್ರು ನನ್ನ ಹೆಣ್ಣ ಕರಿಲೇ ನೀ ಗಂಡ ಕರೀನ್ ನೀನು ಗಂಡಿನ ರಾಶಿ ಮೇಲೆ ವಿಧಿ ಹಾಕುಂತೇನೋ ನಿಮ್ಮವನು ಹೈಮಾಲಿ ಕೈ ಬಾಯಿಗಿನ ಕೆಲಸ ಕೇಳಕ ಈ ನಮ್ಮನೆ ಶಟದಾಡ್ತೀನಿ ನೀನು ಇನ್ನು ಹಗಲು ರಾತ್ರಿ ನಿನ್ನ ಉಪದ್ರವನ್ನ ಹೆಂಗ ತಾಳ್ತಿದ್ದೀನೋ ಮಾರಯ್ಯ ನನ್ನ ಉಪದ್ರ ಅಂತ ಬೆಳಗಿಂದ ಸಾಯಂಕಾಲ ತನ ಕತ್ತು ದುಡಿಸ್ಕೊಂಡು ದುಡಿಸ್ಕೋತಿದ್ದಿ ಬೆಳಗ್ಗೆ ಅದು ಅದು ರಾತ್ರಿ ಅದು ಕೂಡ ಹನುಮಂದ ಮಲಗ ಕಳಿಸ್ತಿದ್ದಿ ಇನ್ ನನ್ನ ಉಪದ್ರ ನಿನಗೆ ಯಾವಾಗ ಆತು ಎಟ್ಟಾಯ್ತು ಎಲ್ಲಾ ಹೇಳಿಗ ಹಿಂಗ್ ಹೇಳಕ್ ಒಂದಿಟ್ರ ನಾಚಿಗೆ ಮಾನ ಮರ್ಯಾದೆ ನಿನಗ ಆ ನಾಚ್ಕಿ ಮಾನ ಮರ್ಯಾದೆ ಇತ್ತಂದ್ರೆ ಮಾ ಮನೆ ಹಂಗಿನ ಕುಳ್ ತಿನ್ನಾಕ ನಾ ಯಾಕ ನಿಮ್ಮ ಮನೆಗೆ ಬಂದು ಬಿಡ್ತಿದ್ದೆ ಹೌದು ಹೌದು ನಮ್ಮಪ್ಪ ಹೇಳ್ಬಿಟ್ಟ ಏ ನಿನ್ನ ಗಂಡ ನೋಡಕ್ಕೆ ಹಂಗ ರಾಜ್ಕುಮಾರ್ ಅದನಾ ಅಂತೇಳಿ ನಗೇನು ಕಡಿಮೆ ಆಗೈತಿ ಕರಳ ಮಸುಡಿ ನೋಡಿಲ್ಲ ಆಕಾರ ನೋಡಲ್ಲ ಈಗಿನ ತಿಂದು ತಿಂದ್ ಹೆಂಗಾಗಿ ಗೊತ್ತತ್ತಲ್ಲ ಹೆಂಗಾಗಿನಿ ಮಿಂಡ್ಗಾರ ಮಾಡಿದ್ದು ಕಡ್ಬೋದು ಹಂಗಾಗಿನಿ ಮತ್ತು ಒಪ್ಕೊಂತೀಯಲ್ಲಪ್ಪ ನನ್ನ ಜೀವನ ಹಾಳ್ ಮಾಡಿಟ್ಟನಮ್ಮಪ್ಪ ಸಾಕತ್ತು ಸಾಕು ಅಪ್ಪ

ಯಾವ ಮಂದಿ ಹೆಣ್ಮಕ್ಳು ಬಹಳ ಅಸಹ್ಯ ಮಾಡ್ತಾರ ನಾನು ಅದು ಬಟ್ಟೆ ಗಂಟು ತಗೊಂಡು ಹೋಗಿರ್ತೀನಲ್ಲ ಅವ್ರ ಏನಂತಾರ ಯವ್ವ ಗಂಡು ಬಂದ ನೋಡ ಜಂಪರ್ ಬಿಸ್ತಾನೋಡ ಅಂತಾರ ಗಂಟು ನಿಮ್ ಮೌನ ಆಮೇಲೆ ನೋಡಿ ಸೀರೆ ಬಿಸ್ತಾ ನೋಡ ಸೀರೆ ಬಿಸ್ತಾ ನೋಡೋಲೆ

ல நிம்பிக்கலகையில்ல நிம்ப பாடல்ல யார் அஞ்சுக்கு